2000 ಕೋಟಿಗೂ ಹೆಚ್ಚು ಆಸ್ತಿ ಹೊಂದಿದ್ರು 1 BHK ಫ್ಲಾಟ್ನಲ್ಲಿ ವಾಸ ಮಾಡ್ತಾ ಇರುವ ಸ್ಟಾರ್ ನಟ. ಸರಳತೆಯೇ ಬಹುದೊಡ್ಡ ಶ್ರೀಮಂತಿಕೆ ಅನ್ನೋದಕ್ಕೆ ಈತನೇ ನಿದರ್ಶನ. ಚಲನಚಿತ್ರೋದ್ಯಮವು ಒಂದು ಐಷಾರಾಮಿ ಜೀವನ. ಸ್ವಲ್ಪ ಪ್ರಸಿದ್ಧರಾದ ನಂತರ ಎಲ್ಲ ಐಷಾರಾಮಿಗಳು ಕಾಲಿಗೆ ಬರ್ತವೆ. ಪ್ರತಿಯೊಬ್ಬರು ತುಂಬಾ ರಿಚ್ ಜೀವನ ಶೈಲಿಗೆ ಒಗ್ಗಿಕೊಳ್ತಾರೆ. ಉದ್ಯಮದಲ್ಲಿ ತಾರೆ ಆಗುವವರು ಬೆರಗುಗೊಳಿಸುವ ಜೀವನವನ್ನ ನಡೆಸ್ತಾರೆ. ಅವರು ಚಲನಚಿತ್ರಗಳ ಮೂಲಕ ಗಳಿಸಿದ ಕೋಟ್ಯಾಂತರ ರೂಪಾಯಿಗಳೊಂದಿಗೆ ಎಲ್ಲ ಸೌಲಭ್ಯಗಳನ್ನ ಆನಂದಿಸ್ತಾರೆ. ಆದರೆ ಇಲ್ಲಿರುವ ಒಬ್ಬ ನಾಯಕ ಅದರಿಂದ ದೂರವಿದ್ದಾನೆ. ಶ್ರೀಮಂತ ನಾಯಕರು ಬೃಹತ್ ಕಟ್ಟಡಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ, ಐಷಾರಾಮಿ ಕಾರುಗಳನ್ನ ಬಳಸ್ತಾರೆ. ಉದಾಹರಣೆಗೆ ಶಾರುಖ್ ಖಾನ್ ನೂರಾರು ಕೋಟಿಗಳಿಗೆ ಮನ್ನತ್ ಖರೀದಿಸಿದ್ರು. ಶಾರುಖ್ ಅವರ ಮನೆಯ ಮುಂದೆ ನಾಮಫಲಕಕ್ಕಾಗಿ 25 ಲಕ್ಷ ಖರ್ಚು ಮಾಡಿದ್ರು. ಅಮಿತಾಬ್ ಬಚ್ಚನ್ ಅವರ ಜಲ್ಸಾ ಮುಂಬೈನಲ್ಲಿಯೇ ಅತಿ ದೊಡ್ಡ ಮನೆಯಾಗಿದೆ. ಆದರೆ ಬಾಲಿವುಡ್ನಲ್ಲಿ ಒಬ್ಬ ನಾಯಕ ವಿಭಿನ್ನ. ಸಾವಿರಾರು ಕೋಟಿ ಗಳಿಸಿದ್ರು ಅವರು 1 BHK ಸಣ್ಣ ಫ್ಲಾಟ್ನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆ ನಾಯಕ ಬೇರೆ ಯಾರೂ ಅಲ್ಲ, Salman Khan. ಬಾಲಿವುಡ್ನ ಟಾಪ್ ಹೀರೋ Salman Khan ಇತರ ನಾಯಕರ ಜೀವನ ಶೈಲಿಗೆ ವಿರುದ್ಧವಾದ ಜೀವನ ಶೈಲಿಯನ್ನು ನಡೆಸ್ತಾ ಇದ್ದಾರೆ. ಸುಮಾರು 2900 ಕೋಟಿ ಆಸ್ತಿ ಹೊಂದಿದ್ರು ಅವರು ಸಣ್ಣ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. 59 ವರ್ಷದ Salman Khan ಇನ್ನು ಬಾಲಿವುಡ್ ಬಾಕ್ಸ್ ಆಫೀಸನ್ನ ಆಳ್ತಾ ಇದ್ದಾರೆ. 3 ದಶಕಗಳಿಗೂ ಹೆಚ್ಚು ಕಾಲ ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಅವರು ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರಲ್ಲಿ ಒಬ್ಬರು. ಅದ್ಯಾಗೋ ಸಲ್ಮಾನ್ ಮುಂಬೈನ ಬಾಂದ್ರಾದಲ್ಲಿರುವ ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ನಲ್ಲಿರುವ 1 BHK ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತ ವರದಿಯಾಗಿದೆ. ಇತ್ತೀಚೆಗೆ ಈ ಬಹಿರಂಗಪಡಿಸುವಿಕೆಯು ಅಭಿಮಾನಿಗಳನ್ನ ಅಚ್ಚರಿಗೊಳಿಸಿದೆ. ಇತರ ಬಾಲಿವುಡ್ ತಾರೆಗಳಾದ ಶಾರುಖ್ ಖಾನ್ ಮನ್ನತ್ ಮತ್ತು ಅಮಿತಾಬ್ ಬಚ್ಚನ್ ಜಲ್ಸಾ ಐಷಾರಾಮಿ ಬಂಗಲೆಗಳಲ್ಲಿ ವಾಸ ಮಾಡ್ತಾ ಇದ್ರೆ, ಸಲ್ಮಾನ್ ಒಂದು ಸಣ್ಣ 1 BHK ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. Salman Khan ಮಾತ್ರವಲ್ಲ, ಅವರ ಇಡೀ ಕುಟುಂಬವು ಒಂದೇ ಗ್ಯಾಲಕ್ಸಿಯ ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡ್ತಾ ಇದೆ. ಅವರ ಪೋಷಕರು ಅಪಾರ್ಟ್ಮೆಂಟ್ನ ಮೇಲಿನ ಮಹಡಿಯಲ್ಲಿ 3 ಮಲಗುವ ಕೋಣೆಗಳ ಭಾಗದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸಲ್ಮಾನ್ ಕೆಳ ಮಹಡಿಯಲ್ಲಿ 1 BHK ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸಲ್ಮಾನ್ ತನ್ನ ತಾಯಿಗೆ ಹತ್ತಿರವಾಗಲು ಬಯಸೋದೇ ಈ ನಿರ್ಧಾರಕ್ಕೆ ಕಾರಣ ಅಂತ ವರದಿಯಾಗಿದೆ. ಸ್ಟಾರ್ ಆಗಿದ್ರೂ ಅವರ ಜೀವನ ಶೈಲಿ ತುಂಬಾ ಸರಳ. ಒಂದ್ ಕಾಲದಲ್ಲಿ ಸಲ್ಮಾನ್ ಸೈಕಲ್ನಲ್ಲಿ ಶೂಟಿಂಗ್ಗೆ ಹೋಗ್ತಾ ಇದ್ರು. ಅವರಿಗೆ ಸೈಕ್ಲಿಂಗ್ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಈಗ ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ನಿಂದ ಅಪಾಯ ಇರೋದ್ರಿಂದ ಸರ್ಕಾರ ಸಲ್ಮಾನ್ ಖಾನ್ಗೆ ವೈ ಕ್ಯಾಟಗರಿ ಭದ್ರತೆಯನ್ನ ಒದಗಿಸಿದೆ. ಅದರೊಂದಿಗೆ ಅವರು ಗುಂಡು ನಿರೋಧಕ ಕಾರನ್ನ ಸಹ ಖರೀದಿಸಿದ್ದಾರೆ. ಅವರು ಎಲ್ಲಿಗೆ ಹೋದ್ರೂ ಭದ್ರತೆಯ ನಡುವೆ ಹೋಗ್ತಾರೆ. Salman Khan ಹೆಸರಿನಲ್ಲಿ 2900 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಇದೆ ಅಂತ ವರದಿಯಾಗಿದೆ. ಅಷ್ಟೇ ಅಲ್ಲ, ಅವರು ಮುಂಬೈನಲ್ಲಿ ಒಂದು ಬಂಗಲೆ ಹೊಂದಿದ್ದಾರೆ. ಜೊತೆಗೆ ಪನ್ವೇಲ್ನಲ್ಲಿ 150 ಎಕರೆ ಫಾರ್ಮ್ ಹೌಸ್ ಕೂಡ ಹೊಂದಿದ್ದಾರೆ. ಅವರು ಪ್ರತಿ ವರ್ಷ ಅಲ್ಲಿ ಕೆಲವು ತಿಂಗಳು ಕಳೀತಾರೆ. Salman Khan ಅಲ್ಲಿ ತಮ್ಮದೇ ಆದ ಕೃಷಿಯನ್ನು ಮಾಡ್ತಾರೆ.